Hi friends, welcome back to Asha's Plants and Flowers YouTube channel. ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಗುಲಾಬಿ ಗಿಡದ ಬಗ್ಗೆ ಕೆಲವು ಮಾಹಿತಿಯನ್ನು, ಕೆಲವು ಟಿಪ್ಸನ್ನು ಕೊಡ್ತಾ ಇದ್ದೀನಿ. ಅದ್ರ ಅದಕ್ಕೂ ಮುಂಚೆ ಏನು ಅಂತಂದರೆ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಖಂಡಿತ ಮರಿಬೇಡಿ. ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ಗುಲಾಬಿ ಹೂವು ಸೆನ್ಸಿಟಿವ್ ಪ್ಲಾಂಟ್ ಅಂತ ಗೊತ್ತು, ಇದಕ್ಕೆ ಅಸಿಡಿಕ್ ಸಾಯಿಲ್ ತುಂಬ ಇಷ್ಟ ಅಂತ ಗೊತ್ತು, ಇದು ಹೆವಿ ಫೀಡರ್ ಅಂತಲೂ ಗೊತ್ತು. ಇನ್ನೂ ಹಲವು ಇದಲ್ಲದೆ ಇನ್ನೂ ಹಲವಾರು ವಿಷಯಗಳು ನಿಮಗೆ ತಿಳ್ಕೊಳ್ಳೋದಕ್ಕಿದೆ. ಅದೇನು ಅಂತಂದರೆ, ಗುಲಾಬಿ ಗಿಡ ನಾವು ಚೆನ್ನಾಗಿ ಕೇರ್ ಮಾಡಿದ್ರೆ ಹನ್ನೆರಡು ತಿಂಗಳು ವರ್ಷ ಪೂರ್ತಿ ನಮಗೆ ಹೂ ಕೊಡುತ್ತೆ. ನೀವು ನನ್ನ ಹಳೆ ವಿಡಿಯೋಗಳಲ್ಲೆಲ್ಲ ನೋಡಿದರೆ ನಿಮ್ಗೆ ಅರ್ಥ ಆಗಿರ್ಬೋದು, ನೋಡಿರ್ಬೋದು. ಬಿಸಿಲುಗಾಲದಲ್ಲೂ ಇದೇ ರೀತಿ ಹೂ ಕೊಟ್ಟಿದೆ, ಮಳೆಗಾಲದಲ್ಲೂ ಇದೇ ರೀತಿ ಹೂ ಕೊಟ್ಟಿದೆ, ಚಳಿಗಾಲದಲ್ಲೂ ಕೂಡ ಚೆನ್ನಾಗಿ ಹೂಗಳನ್ನು ಕೊಡುತ್ತೆ. ಈ ರೀತಿ ಹೂಗಳನ್ನು ಕೊಟ್ಟ ನಂತರ ಕೆಲವು ಸಮಯನಾದರೂ ಗಿಡ ಸ್ಟ್ರೆಸ್ಸಲ್ಲಿ ಬರುತ್ತೆ. ಯಾವುದೇ ಒಂದು ಮನುಷ್ಯನೇ ತಗೊಳ್ಳಿ, ಕೆಲಸ ಮಾಡಿ ಮಾಡಿ ಏನಾಗುತ್ತೆ, ಸುಸ್ತಾಗುತ್ತೆ, ಸುಸ್ತಾಗ್ತಾನೆ. ಅದೇ ರೀತಿ ಗಿಡಗಳು ಕೂಡ ಕೆಲವೊಮ್ಮೆ ಈ ರೀತಿ ಒಣಗ್ತಾ ಬರುತ್ತೆ. ನಿಮ್ಗೆ ಏನು ಮಾಡಬೇಕು, ಅದನ್ನು ಯಾವ ರೀತಿ ರಿಕವರ್ ಮಾಡ್ಕೊಳ್ಬೇಕು ಅನ್ನೋದು ತುಂಬಾ ಕನ್ಫ್ಯೂಸ್ ಆಗಿಬಿಟ್ಟಿರುತ್ತೆ. ಅದ್ರ ಬಗ್ಗೆನೇ ಈ ವಿಡಿಯೋನಲ್ಲಿ ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಿಂದಿನ ವಿಡಿಯೋ ಅಂತಂದರೆ ರೈಸ್ ಹಸ್ಕ್ ಬಗ್ಗೆ ವಿಡಿಯೋ ಮಾಡಬೇಕಾದ್ರೆ ನಾನು ಈ ಒಂದು ಗಿಡವನ್ನು ನಿಮಗೆ ತೋರಿಸಿದ್ದೆ. ಇದ್ರ ಬಗ್ಗೆ ನಾನು ಮತ್ತೆ ನಿಮಗೆ ಕಂಪ್ಲೀಟಾಗಿ ಮಾಹಿತಿಯನ್ನು ಕೊಡ್ತೀನಿ ಅಂತ ತಿಳಿಸ್ಕೊಟ್ಟಿದ್ದೆ. ನೋಡಿ, ರೈಸ್ ಹಸ್ಕ್ ಬಗ್ಗೆ ಒಂದು ಮಾಹಿತಿ ಬೇರೆ ಆಯಿತು. ನೀವು ಕೂಡ ಗಿಡಗಳಲ್ಲಿ ತುಂಬಾ ಹೂಗಳನ್ನು ತೊಗೊಂಡ ನಂತರ ಗಿಡ ಸ್ವಲ್ಪ ಒಣಗ್ತಾ ಬರುತ್ತೆ. ಆವಾಗ ನೀವು ಸಡನ್ನಾಗಿ ಹೆದರ್ಬಿಡ್ತೀರ, ಗಿಡ ಇನ್ನು ಒಣಗಿ ಹೋಗ್ತೋ ಏನೋ, ಇನ್ನು ಗಿಡ ಚಿಗುರಲ್ಲ ಅಂತೆಲ್ಲ ನಿಮ್ಮ ಗಿಡದಲ್ಲಿ ನಿಮ್ಮ ಮೈಂಡಲ್ಲಿ ಕ್ವಶನ್ಸ್ ಬಂದಿರುತ್ತೆ. ನೋಡಿ, ಈ ರೀತಿ ಅದರ ಮೇಲೆ ನೆರಿಗೆಗಳು ಬಿದ್ದಿದ್ರೆ ಸ್ವಲ್ಪ ಸ್ಕ್ರ್ಯಾಚ್ ಮಾಡಿ ನೋಡಿ, ಅದು ಹಸಿರಾಗಿದ್ದರೆ ಆ ಗಿಡ ಕಂಪ್ಲೀಟಾಗಿ ಒಣಗಿಲ್ಲ ಅಂತ ಅರ್ಥ. ನೆಕ್ಸ್ಟ್ ಬಂದು ಅದು ರೂಟ್ ಬೌಂಡ್ ಆಗಿದೆಯಾ ಅಥವಾ ಮಣ್ಣು ತುಂಬ ಟೈಟ್ ಆಗಿದೆಯಾ ಅನ್ನೋದನ್ನು ನೋಡ್ಕೊಳ್ಳಿ. ಮಣ್ಣು ತುಂಬ ಈ ರೀತಿ ಗಟ್ಟಿಯಾಗಿದ್ದರೆ ಗಿಡಗಳು ಏನಾಗುತ್ತೆ ಅಂತಂದರೆ ಮೇಲ್ಗಡೆಯಿಂದ ಒಣಗ್ತಾ ಬರುತ್ತೆ. ಯಾಕಂತಂದರೆ ಬೇರುಗಳು ತುಂಬಾ ಗಟ್ಟಿಯಾದಂಥ ಮಣ್ಣಿನಲ್ಲಿ ನೆಟ್ಟರೆ ಅವು ನೀರನ್ನು ಹೀರ್ಕೊಳ್ಳೋದಕ್ಕೂ ತೊಂದರೆ ಆಗುತ್ತೆ, ನಾವು ಹಾಕುವಂಥ ಫರ್ಟಿಲೈಸರ್ಸನ್ನು ಅಬ್ಸಾರ್ಬ್ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಾವಿಲ್ಲಿ ಏನು ಮಾಡಬೇಕು, ಒಂದು ಒಳ್ಳೆಯ ಸಾಯಿಲ್ ಮಿಕ್ಸ್ಚರನ್ನು ಕೊಡೋದ್ರ ಜೊತೆಗೆ ಅದಕ್ಕೆ ನಾವು ಫರ್ಟಿಲೈಸರ್ ಕೂಡ ತುಂಬ ಯೋಚನೆ ಮಾಡಿ ಹಾಕಬೇಕಾಗತ್ತೆ. ನೆಕ್ಸ್ಟ್ ಬಂದು ಗಿಡ ಒಣಗ್ತಿರ್ಬೇಕಾದ್ರೆ ಏನು ಮಾಡಬೇಕು, ನೀವು ರೀಪಾಟ್ ಮಾಡೋದಾದರೆ ಇವಾಗ ಒಂದು ಬೆಸ್ಟ್ ಸೀಸನ್. ಯಾವುದೇ ಗಿಡಗಳನ್ನು ನೀವು ಇವಾಗ ಇವಾಗ ರೀಪಾಟ್ ಮಾಡಿದ್ರೂ ಕೂಡ ಗಿಡಗಳು ಒಣಗಲ್ಲ. ನೋಡಿ, ನಾನು ಅದೇ ಪಾಟ್ನಲ್ಲಿ ಕಟಿಂಗ್ಸ್ಗಳನ್ನು ಕೂಡ ಹಾಕಿದ್ದೆ, ಅವು ಕೂಡ ಬೇರು ಬಂದುಬಿಟ್ಟಿದೆ. ಇದನ್ನು ನಾನು ಮತ್ತೆ ಬೇರೆ ಪಾಟಲ್ಲಿ ಹಾಕ್ತೀನಿ. ಸೊ ನೋಡಿ, ಇಲ್ಲಿ ಏನು ಮಾಡಬೇಕು ಅಂತಂದರೆ ನೀವು ಆ ಗಿಡವನ್ನು ಹೊರಗಡೆ ತೆಗೆದುಬಿಟ್ಟು ಅದರ ಒಂದು ಕಂಡೀಷನನ್ನು ನೋಡ್ಕೊಳ್ಳಿ. ರೂಟ್ ಬೌಂಡ್ ಆಗಿದ್ದರೆ ರೂಟ್ ಪ್ರೂನಿಂಗ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಅದಕ್ಕಿಂತ ಸ್ವಲ್ಪ ದೊಡ್ಡ ಪಾಟಲ್ಲಿ ನೀವು ಅದೇ ರೀತಿ ಮಣ್ಣನ್ನು ಸಡಿಲಗೊಳಿಸಿ ಬೇರೆ ಪಾಟಲ್ಲಿ ನೀವು ಶಿಫ್ಟ್ ಮಾಡಿದ್ರು ಕೂಡ ಓಕೆ.
ಆಮೇಲೆ ಬೇರುಗಳಲ್ಲಿ ಏನಾದರೂ ಫಂಗಸ್ ಇದ್ದರೆ ಸ್ವಲ್ಪ ಫಂಗಿಸೈಡ್ ನೀರಿನಲ್ಲಿ ಡಿಪ್ ಮಾಡಿ ಇಟ್ಕೊಳ್ಳಿ. ಇಲ್ಲ ಗಿಡಕ್ಕೇನೂ ತೊಂದರೆ ಆಗಿಲ್ಲ, ಆದರೆ ಗಿಡ ಒಣಗ್ತಾ ಇದೆ, ಈ ಕಂಡೀಷನಲ್ಲೂ ಕೂಡ ನೀವೇನು ಮಾಡಬೇಕು, ಮಣ್ಣಿನಿಂದ ಸ್ವಲ್ಪ ಹೊರಗಡೆ ತೆಗೆದ್ನರ ತೆಗೆದ ನಂತರ ಆ ಒಂದು ಗಿಡವನ್ನು ಒಂದು ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷ ನೀರಲ್ಲಿ ನೆನೆಯೋದಕ್ಕಿಡಿ. ಇದರಿಂದ ಬೇರುಗಳು ಇಷ್ಟು ದಿನ ಏನಾಗಿರುತ್ತೆ ಅಂತಂದರೆ ನೀರನ್ನು ಚೆನ್ನಾಗಿ ಹೀರ್ಕೊಳ್ಳೋದಕ್ಕೆ ಕಷ್ಟ ಆಗಿರುತ್ತೆ. ಹಾಗಾಗಿ ಡೈರೆಕ್ಟಾಗಿ ಅದನ್ನು ನೀರಿನಲ್ಲಿ ಡಿಪ್ ಮಾಡಿಟ್ಟಾಗ ಗಿಡಗಳಿಗೆ ಒಂದು ರೀತಿ ಮಾಯಿಶ್ಚರ್ ಸಿಗುತ್ತೆ. ಸೊ ನಾನೇನು ಮಾಡ್ತಾಯಿದ್ದೀನಿ, ಅದೇ ಒಂದು ಪಾಟಲ್ಲಿ ಆ ಒಂದು ಗಿಡವನ್ನು ಮತ್ತೆ ಶಿಫ್ಟ್ ಮಾಡ್ತಾಯಿದ್ದೀನಿ. ನನ್ನ ಗಿಡದಲ್ಲೂ ಕೂಡ ಕಂಪ್ಲೀಟಾಗಿ ಹೂಗಳು ಬಂದು ಬಂದು ಗಿಡ ಸುಸ್ತಾಗಿ ಏನಾಗಿದೆ, ಅದರಲ್ಲಿ ಗ್ರೋತ್ ಕಂಪ್ಲೀಟಾಗಿ ನಿಂತೋಗ್ಬಿಟ್ಟಿದೆ. ಹಾಗಾಗಿ ನಾನಿಲ್ಲಿ ಒಂದು ಒಳ್ಳೆಯ ಸಾಯಿಲ್ ಮಿಕ್ಸ್ಚರನ್ನು ಆಲ್ರೆಡಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಅದೇ ಒಂದು ಸಾಯಿಲ್ ಮಿಕ್ಸ್ಚರನ್ನು ಆ ಪಾಟ್ನಲ್ಲಿ ಕೆಳಗಡೆ ಗಾರ್ಡನ್ ವೇಸ್ಟನ್ನು ಹಾಕಿ ಈ ಒಂದು ಸಾಯಿಲನ್ನು ಮಣ್ಣನ್ನು ತುಂಬಿಕೊಳ್ತಾ ಇದ್ದೀನಿ. ಈ ರೀತಿ ತುಂಬೋಕ್ಕಿಂತ ಮುಂಚೆ ನಾವೇನು ಮಾಡಬೇಕು, ಇದರಲ್ಲಿ ಒಂದು ಸ್ವಲ್ಪ ಮಣ್ಣನ್ನು ಹಾಕಿದ ನಂತರ ನಾನು ಒಂದು ರೋಸ್ ಮಿಕ್ಸ್ ಫರ್ಟಿಲೈಸರ್ ಬಗ್ಗೆ ನಿಮಗೆ ಶೇರ್ ಮಾಡಿದ್ದೀನಿ. ಯಾರು ಆ ಒಂದು ಫರ್ಟಿಲೈಸರನ್ನು ರೆಡಿ ಮಾಡ್ಕೊಂಡಿಲ್ವೋ ಅವರು ಖಂಡಿತ ಮಾಡ್ಕೊಳ್ಳಿ. ತುಂಬ ಒಂದು ಒಳ್ಳೆಯ ರಿಸಲ್ಟನ್ನು ಈ ಒಂದು ರೋಸ್ ಮಿಕ್ಸ್ ನಮಗೆ ಕೊಡುತ್ತೆ. ನೋಡಿ, ಒಂದು ಹತ್ತು ನಿಮಿಷ ಆ ಒಂದು ಮಣ್ಣಿನಲ್ಲಿ ರೆಡಿ ಮಾಡಿಟ್ಟ ನಂತರ ಆ ಒಣಗಿರುವಂಥ ಎಲೆಗಳು ತಕ್ಷಣ ಏನಾಗುತ್ತೆ, ಸ್ವಲ್ಪ ಗ್ರೀನ್ ಆಗೋದಕ್ಕೆ ಅಂತಂದರೆ ಸ್ವಲ್ಪ ಫ್ರೆಶ್ ಆಗಿ ನಿಮಗೆ ಕಾಣಿಸುತ್ತೆ. ಆ ನಂತರ ನೀವೇನು ಮಾಡಬೇಕು, ಅದಕ್ಕೆ ಎಷ್ಟು ಮಣ್ಣು ಬೇಕು, ಎಷ್ಟು ಬೇರುಗಳನ್ನು ಆಳದಲ್ಲಿ ಹಾಕಬೇಕು ಅನ್ನೋದನ್ನು ನೋಡ್ಕೊಂಡ್ಬಿಟ್ಟು ಗ್ರಾಫ್ಟೆಡ್ ಪಾರ್ಟ್ ಏನು ಮಾಡಿ ಸ್ವಲ್ಪ ಒಂದು ಅರ್ಧದಿಂದ ಒಂದು ಇಂಚ ಒಂದು ಇಂಚ್ಗಿಂತ ಕಡಿಮೆ ಇದ್ದರೂ ನಡೆಯುತ್ತೆ, ಆದರೆ ಸ್ವಲ್ಪ ಒಂದು ಅರ್ಧ ಇಂಚಿನಷ್ಟಾದರೂ ಮಣ್ಣಿನಿಂದ ಮೇಲ್ಗಡೆ ಇರೋ ರೀತಿ ನೀವು ಕಂಪ್ಲೀಟಾಗಿ ಮಣ್ಣನ್ನು ತುಂಬ್ಕೊಂಡ್ಬಿಟ್ಟು ಚೆನ್ನಾಗಿ ಪ್ರೆಸ್ ಮಾಡಿ ಗಿಡವನ್ನು ನೆಟ್ಕೊಂಬಿಡಿ, ಅಂತಂದರೆ ರೀಪಾಟ್ ಮಾಡ್ಕೊಂಬಿಡಿ. ಈ ರೀತಿ ಮಾಡಿದಾಗ ಏನಾಗುತ್ತೆ ಅಂತಂದರೆ ಗಿಡದ ಬೇರುಗಳಿಗೆ ಸ್ವಲ್ಪ ಮಾಯಿಶ್ಚರ್ ಸಿಗುತ್ತೆ. ಮಣ್ಣಿನಲ್ಲಿ ತುಂಬ ದಿನ ಅದೇ ಒಂದು ಮಣ್ಣಿನಲ್ಲಿ ಅದೇ ಒಂದು ಕಂಡೀಷನ್ನಲ್ಲಿರೋದ್ರಿಂದ ಗಿಡದ ಬೇರಿನಲ್ಲಿರುವಂಥ ಗ್ರೋತ್ ನಿಂತ್ಕೊಂಡಿರುತ್ತೆ, ಮೇಲೆ ಇರುವಂಥ ಬ್ರಾಂಚಸ್ನಲ್ಲಿರುವಂಥ ಬೆಳವಣಿಗೆ ಕೂಡ ನಿಂತ್ಕೊಂಡಿರುತ್ತೆ. ಹೀಗಾಗಿ ಈ ಒಂದು ಕೆಲಸವನ್ನು ಮಾಡೋದ್ರಿಂದ ಗಿಡಕ್ಕೇನಾಗುತ್ತೆ ಅಂತಂದರೆ ಸ್ಟ್ರೆಸ್ ಸ್ವಲ್ಪ ಕಡಿಮೆ ಆಗುತ್ತೆ. ಹೊಸ ಮಣ್ಣು ಹೊಸ ಫರ್ಟಿಲೈಸರ್ ಸಿಗೋದ್ರಿಂದ ಗಿಡ ಬೆಳೆಯೋದಕ್ಕೂ ಕೂಡ ಅನುಕೂಲ ಆಗುತ್ತೆ. ನೋಡಿ, ಈ ರೀತಿ ಹೊಸ ಒಂದು ಪಾಟಿಂಗ್ ಮಿಕ್ಸ್ಗೆ ನಾವು ಮಣ್ಣು ಗಿಡವನ್ನು ನೆಟ್ಟಾಗ ತಕ್ಷಣ ನಮಗೆ ರಿಸಲ್ಟ್ ಸಿಗತ್ತೆ ಅಂತಿಲ್ಲ, ಆದರೆ ಸ್ವಲ್ಪ ವೇಟ್ ಮಾಡಬೇಕು. ಈ ಒಂದು ಮಣ್ಣಿನಲ್ಲಿ ಹಾಕಿದ ನಂತರ ಗಿಡ ಆ ಒಂದು ಪಾಟಿಗೆ ಆ ಒಂದು ಮಣ್ಣಿಗೆ ಅಡ್ಜಸ್ಟ್ ಆಗೋದಕ್ಕೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ನೀವು ಇಲ್ಲಿ ಸ್ವಲ್ಪ ಕಾದು ನೋಡಬೇಕು. ನೋಡಿ, ನನ್ನ ಒಂದು ಗುಲಾಬಿ ಗಿಡದಲ್ಲೂ ಕೂಡ ಒಣಗ್ತಾ ಇದೆ, ಸ್ವಲ್ಪ ನೆರಿಗೆಗಳು ಕಂಡು ಬರ್ತಾ ಇದೆ. ಹಾಗಂತ ಈ ಗಿಡ ಒಣಗಲ್ಲ. ಇದನ್ನು ನಾನು ನಿಮಗೆ ಮತ್ತೆ ಇದರ ಒಂದು ರಿಸಲ್ಟ್ ಕೂಡ ಆದಷ್ಟು ಬೇಗ ತೋರಿಸ್ತೀನಿ. ಈ ಒಂದು ರೀಪಾಟ್ ಮಾಡಿ ಆಲ್ರೆಡಿ ಒಂದು ಮೂರು ನಾ ಮೂರು ದಿನಗಳಾಗಿದೆ. ಅದಕ್ಕೋಸ್ಕರ ನಾನಿವತ್ತು ಈ ವಿಡಿಯೋನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋನಲ್ಲಿ ನಾನು ನಿಮಗೆ ರೈಸ್ ಹಸ್ಕ್ ಏನು ವಿಡಿಯೋ ಶೇರ್ ಮಾಡಿದ್ನಲ್ಲ, ಆ ಆವತ್ತಿನ ದಿನಾನೇ ನಾ ಈ ಒಂದು ಗಿಡವನ್ನು ರೀಪಾಟ್ ಮಾಡಿದ್ದೆ. ಇದರಲ್ಲಿ ಏನಾಗ್ತಾ ಇದೆ ಅಂತಂದರೆ ಇವಾಗ ಸ್ವಲ್ಪ ಈ ಒಂದು ನೆರಿಗೆಗಳು ಏನು ಬಿದ್ದಿತ್ತಲ್ಲ ಇದೆಲ್ಲ ಕವರ್ ಆಗಿ ಗಿಡದ ಈ ಬ್ರಾಂಚಸ್ ಇದೆಯಲ್ಲ ತುಂಬ ಹೆಲ್ದಿಯಾಗಿ ಕಾಣಿಸ್ತಾ ಇದೆ. ಈ ಒಂದು ರೀಪಾಟ್ ಮಾಡಿದ ನಂತರ ನೆಕ್ಸ್ಟ್ ಮಾಡಬೇಕಾಗಿರುವಂಥ ಕೆಲಸ ಏನು ಅಂತಂದರೆ ಹಾರ್ಡ್ ಪ್ರೂನಿಂಗ್ ಮಾಡಬೇಕು. ನಿಮ್ಮ ಗಿಡದ ಏಜನ್ನು ಅದರ ಒಂದು ಸೈಜ್ ಅನ್ನು ನೋಡ್ಕೊಂಡ್ಬಿಟ್ಟು ನೀವೇನು ಮಾಡಬೇಕು, ಹಾರ್ಡ್ ಪ್ರೂನಿಂಗ್ ಮಾಡಿ. ಇಲ್ಲ ನಮಗೆ ಹಾರ್ಡ್ ಪ್ರೂನಿಂಗ್ ಮಾಡೋದಕ್ಕಾಗ್ತಾ ಇಲ್ಲ ಅಂತಂದರೆ ಸಾಫ್ಟ್ ಪ್ರೂನಿಂಗ್ ಆದರೂ ನೀವು ಮಾಡಲೇಬೇಕು. ಇಲ್ಲ ಅಂತಂದರೆ ನಿಮ್ಮ ಗಿಡದಲ್ಲಿ ಗ್ರೋತ್ ಕಂಡು ಬರಲ್ಲ. ನೆಕ್ಸ್ಟ್ ಬಂದು ಇದನ್ನು ನೀವು ಚೆನ್ನಾಗಿ ಪ್ರೂನಿಂಗ್ ಮಾಡಿ ಆ ಒಂದು ಪ್ರೂನಿಂಗ್ ಮಾಡಿರುವಂಥ ಕಟಿಂಗ್ಸನ್ನು ನೀವು ಎಸಿಬೇಡಿ. ನಿಮ್ಗೆ ಸಾಧ್ಯ ಆದರೆ ಏನು ಮಾಡ್ಬೋದು, ನೀವು ಅವುಗಳನ್ನು ಇವಾಗ ಗ್ರೋ ಕೂಡ ಅಂತಂದರೆ ಆ ಕಟಿಂಗ್ಸ್ಗಳನ್ನು ಬೆಳೆಸ್ಕೊಳ್ಬೋದು. ಒಳ್ಳೆಯ ಸೀಸನ್ ಇದೆ, ಕಟಿಂಗ್ಸ್ ಬೆಳೆಸ್ ಬೆಳೆಸಿದ್ರು ಕೂಡ ಇವಾಗ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಪಾಟಿಂಗ್ ಮಿಕ್ಸಲ್ಲಿ ನೀವು ಕಟಿಂಗ್ಸ್ಗಳನ್ನ ಬೆಳೆಸೋದಾದರೆ ನೀವು ರೈಸ್ ಹಸ್ಕ್, ಮಣ್ಣು ಸ್ವಲ್ಪ ಪ್ರಮಾಣದಲ್ಲಿ ಕಂಪೋಸ್ಟ್ ತೊಗೊಂಡ್ರೆ ಸಾಕು. ನೋಡಿ, ನಾನಿಲ್ಲಿ ಒಂದು ಅರವತ್ತು ಪರ್ಸೆಂಟ್ ಏನು ಮಾಡ್ತಾ ಇದ್ದೀನಿ, ಎಲ್ಲ ಒಣಗಿರುವಂಥ ಡೆಡ್ ಬ್ರಾಂಚಸ್ ಏನಿದೆ ಎಲ್ಲವನ್ನೂ ಪ್ರೂನಿಂಗ್ ಮಾಡಿ ಕಟ್ ಮಾಡಿ ತೆಗಿತಾ ಇದ್ದೀನಿ. ಈ ರೀತಿ ಕಟ್ ಮಾಡಿದ ನಂತರ ಗಿಡದ ಒಂದು ಸ್ಟ್ರೆಸ್ ಅಂತಂದರೆ ಅದಕ್ಕೇನು ಸುಸ್ತಾಗಿರುತ್ತಲ್ಲ ಅದು ಸ್ವಲ್ಪ ಕಡಿಮೆ ಆಗುತ್ತೆ. ಇವಾಗ ಅದಕ್ಕೆ ಸ್ವಲ್ಪ ಹಗುರವಾದಂಥ ಅನುಭವ ಆಗುತ್ತೆ. ನೋಡಿ, ಈ ರೀತಿ ಕಟ್ ಮಾಡಿದ ನಂತರ ಅದು ಕಂಪ್ಲೀಟಾಗಿ ಹಸಿರಾಗಿದ್ದರೆ ಆ ಗಿಡ ಬದುಕಿದೆ ಅಂತ ಅರ್ಥ. ಒಂದು ವೇಳೆ ನೀವು ಪ್ರೂನಿಂಗ್ ಮಾಡಿದ ನಂತರ ಅಥವಾ ಕಟ್ ಮಾಡಿದ ನಂತರ ಆ ಎಲ್ಲ ಒಂದು ಭಾಗ ಒಣಗಿದೆ ಅಂತಂದರೆ ಅದು ಒಣಗಿ ಮತ್ತೆ ಬದುಕಲ್ಲ, ಮತ್ತೆ ಚಿಗುರಲ್ಲ ಅಂತ ಅರ್ಥ. ನೋಡಿ, ಈ ರೀತಿ ಕಟಿಂಗ್ ಮಾಡಿರುವಂಥ ಭಾಗದ ಮೇಲೆ ಈ ಒಂದು ಮೇಣದ ಬತ್ತಿ ಏನಿರುತ್ತಲ್ಲ ಇದನ್ನು ನೀವೇನು ಮಾಡಬೇಕು, ಅದರ ಮೇಣ ಏನು ನಾವು ಮೇಣಬತ್ತಿ ಹಚ್ಚಿದ ನಂತರ ಡ್ರಾಪ್ ಆಗುತ್ತಲ್ಲ ಆ ಒಂದು ಹನಿಯಿಂದ ಈ ಒಂದು ಕಟಿಂಗ್ ಮಾಡಿರುವಂಥ ಭಾಗವನ್ನು ನೀವು ಸೀಲ್ ಮಾಡಿದ್ರೆ ಅಲ್ಲಿ ಯಾವುದೇ ಕಾರಣಕ್ಕೂ ಡೈಬ್ಯಾಕ್ ಬರಲ್ಲ. ನೀವು ಎಷ್ಟೇ ನೀರು ಸ್ಪ್ರೇ ಮಾಡಿ, ಎಷ್ಟೇ ಒಂದು ಯಾವುದೇ ಒಂದು ಫಂಗಿಸೈಡ್ ಅಥವಾ ಏನೇ ಒಂದು ಅದರ ಗಿಡದ ಮೇಲೆ ಸ್ಪ್ರೇ ಮಾಡಿದ್ರೂ ಕೂಡ ಅಲ್ಲಿ ಡೈಬ್ಯಾಕ್ ಬರಲ್ಲ. ಒಂದು ವೇಳೆ ನೀವು ಕೆಲವೊಮ್ಮೆ ನಾವು ಅರ್ಶಿನ ಪುಡಿ ಆಗಿರ್ಬೋದು, ಫಂಗಿಸೈಡ್ ಆಗಿರ್ಬೋದು, ಪೇಸ್ಟನ್ನು ಹಚ್ಚೋದ್ರಿಂದ ಕೆಲವೊಮ್ಮೆ ನಾವು ನೀರು ಸ್ಪ್ರೇ ಮಾಡ ಮಾಡಿದಾಗ ಅದೇನಾಗುತ್ತೆ, ತೊಳೆದು ಹೋಗುತ್ತೆ. ಆದರೆ ಇದು ಈ ರೀತಿ ಮೇಣದ ಬತ್ತಿಯಿಂದ ಸೀಲ್ ಮಾಡೋದ್ರಿಂದ ಖಂಡಿತವಾಗಿಯೂ ಅದರಲ್ಲಿ ಯಾವುದೇ ರೀತಿ ಡೈಬ್ಯಾಕ್ ಬರಲ್ಲ, ಯಾವುದೇ ರೀತಿ ಫಂಗಸ್ ಕೂಡ ಬರಲ್ಲ. ಈ ರೀತಿ ಸ್ಪ್ರೇ ಸೀಲ್ ಮಾಡಿದ ನಂತರ ನೀವು ಇದಕ್ಕೆ ಏನು ಮಾಡಬೇಕು, ದಿನಕ್ಕೆ ಒಂದು ಸಾರಿನಾದರೂ ಪ್ಲೇನ್ ವಾಟರ್ನಿಂದ ತಪ್ಪದೇ ಸ್ಪ್ರೇ ಮಾಡಬೇಕು. ಚೆನ್ನಾಗಿ ಗಿಡದ ಕಾಂಡದಲ್ಲಿ ತು ಪ್ರತಿಯೊಂದು ಭಾಗದಲ್ಲೂ ನೀರನ್ನು ಸ್ಪ್ರೇ ಮಾಡೋದ್ರಿಂದ ಆ ಒಂದು ಒಣಗಿರುವಂಥ ನೆರಿಗೆಗಳು ಬಿದ್ದಿರುವಂಥ ಬ್ರಾಂಚಸ್ ಏನಿರತ್ತೆ ಇರುತ್ತಲ್ಲ ಅವೆಲ್ಲ ಕಂಪ್ಲೀಟಾಗಿ ತುಂಬಿಕೊಳ್ಳುತ್ತೆ. ಇದರಲ್ಲಿ ಮಾಯಿಶ್ಚರ್ ನಾವು ಮೇಂಟೈನ್ ಮಾಡಬೇಕು. ಆದರೆ ಮಣ್ಣಿನಲ್ಲಿ ತುಂಬ ನೀರು ಹಾಕುವಾಗಿಲ್ಲ, ಯಾಕಂತಂದರೆ ಇದರಲ್ಲಿ ಎಲೆಗಳಿಲ್ಲ, ಇದರಲ್ಲಿ ಯಾವುದೇ ರೀತಿ ಗ್ರೋತ್ ಇಲ್ಲ. ಹಾಗಾಗಿ ನೀರನ್ನು ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ. ಒಂದು ಎರಡರಿಂದ ಮೂರು ಇಂಚಿನಷ್ಟು ಪಾಟಿನ ಮಣ್ಣು ಒಣಗಿದ ನಂತರ ಅದರಲ್ಲಿ ವಾಟ್ರಿಂಗ್ ಮಾಡಿ. ಅಲ್ಲಿವರೆಗೂ ಯಾವುದೇ ರೀತಿ ವಾಟ್ರಿಂಗ್ ಮಾಡಬೇಡಿ. ಆದರೆ ಅದರಲ್ಲಿ ನಿಮಗೆ ಚಿಗುರು ಕಂಡು ಬಂದ ನಂತರ ನೀವು ಮಣ್ಣಿನಲ್ಲಿ ಮಾಯಿಶ್ಚರನ್ನು ಮೇಂಟೈನ್ ಮಾಡಬೇಕು. ಅದು ಎಷ್ಟು ಕಂಪ್ಲೀಟಾಗಿ ಆ ಒಂದು ಚಿಗುರು ಕೊಳೆಯೋ ರೀತಿ ಹಾಕಬೇಡಿ ನೀರನ್ನು, ಎಷ್ಟು ಬೇಕೋ ಅಷ್ಟನ್ನೇ ಹಾಕಿ. ಇದಾದ ನಂತರ ವಾರಕ್ಕೊಮ್ಮೆ ಎಪ್ಸಮ್ ಸಾಲ್ಟನ್ನು ಸ್ಪ್ರೇ ಮಾಡೋದನ್ನು ಮರಿಬೇಡಿ.
ಲಾಸ್ಟಿಗೆ ಏನು ಹೇಳಬೇಕು ಅಂತಂದರೆ, ಚಿಗುರು ಬರೋವರೆಗೂ ಈ ಒಂದು ಗಿಡವನ್ನು ಸೆಮಿ ಶೇಡ್ನಲ್ಲಿ ಸಾಧ್ಯವಾದರೆ ತುಂಬ ಬಿಸಿಲಿದ್ದರೆ ನೆರಳಲ್ಲಿ ಇಟ್ಬಿಡಿ. ಚಿಕ್ಕ ಚಿಕ್ಕ ಗ್ರೋತ್ ಕಾಣಿಸೋದಕ್ಕೆ ಶುರು ಆದಮೇಲೆ ಸೆಮಿ ಶೇಡಲ್ಲಿ ಟ್ರಾನ್ಸ್ಪ್ಲಾ ಟ್ರಾನ್ಸ್ಪ್ಲಾಂಟ್ ಮಾಡಿ, ಆ ನಂತರ ನೀವು ಫುಲ್ ಡೇ ಸನ್ಲೈಟಲ್ಲಿ ಇಟ್ಟರು ಯಾವುದೇ ತೊಂದರೆ ಇಲ್ಲ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಒಣಗಿರುವಂಥ ಗಿಡವನ್ನು ಯಾವ ರೀತಿ ರಿಕವರ್ ಮಾಡ್ಕೊಳ್ಬೇಕು ಅನ್ನೋದನ್ನು ಈ ವಿಡಿಯೋನಲ್ಲಿ ನಿಮಗೆ ಕಂಪ್ಲೀಟಾಗಿ ತಿಳಿಸ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching. Bye. Happy gardening. Take care.